ಹರೇ ಶ್ರೀನಿವಾಸ. ಶ್ರೀ ವಟಸಾವಿತ್ರಿ ಹಾಡು, ರಚನೆ ಡಾಕ್ಟರ್ ವೃಂದಾ ಸಂಗಮ್. ನಾರಸಿಂಹಗೆ ಸಾರಿ ನಮಿಸುವೆ ಮೂರು ಲೋಕದ ಮಾರಪಿತನಿಗೆ, ನಾರಿಲ ಕುಮಿಯು ದೂರ ಮಾಡುವಳು ಸಾರ ತೊಂದರೆಯ. ಮೀರಿ ಬರುತಿಹ ಪಾರ ವಿಘ್ನವ ದೂರ ಮಾಡುತ್ತ ದಾರಿ ತೋರುತ ಪಾರುಗಾಣಿಸು ಪರಮ ಪಾವನ ಧೀರ ನರಹರಿಯೇ. ಆದಿದೇವನೆ ವೇದ ವಂದ್ಯನೆ ಮಾಧವನೆ ಮಧುಸೂದನನೆ ಸದಾದಿ ಪೂಜಿತ ಪಾದ ಪದುಮವ ಆದಿಲೊಂದಿಸುವೆ. ಮೋದಪಡಿಸುತ್ತ ಪಾದ ಪೂಜೆಯ ಆದರದಿ ತಾ ಮಾಡಿ ಪುಣ್ಯವ ಸಾಧಿಸಿ ಪದುಮಕರ ಜಯಪತಿ ಪಾದ ಕೊಂದಿಸುವೆ. ಮದ್ರದೇಶದಲ್ಲಿದ್ದ ಭೂಪತಿ ಮುದ್ದು ಸುತರಿರದಿರ್ದ ಕಾರಣ ಶುದ್ಧತಾ ಸಾವಿತ್ರಿಯಾಗವ ಮಾಡಿ ಪೂಜಿಸಿದ. ಮುದ್ದು ಪುತ್ರಿಯ ಶುದ್ಧ ಕರದಿಂದೆದ್ದು ಆಡಿಸಿ ಮುದ್ದು ಮಾಡುತ್ತ ಗೆದ್ದು ತಾ ಸಮೃದ್ಧ ವಿದ್ಯೆ ಕೊಡಿಸಿದನು. ಬಾಲಲೀಲೆಯ ಪಾಲ ನೋಡುತ್ತ ಕಾಲ ಕಳೆದೆವು ಬಾಲೆಗಾಗನುಕೂಲವರನನು ಲೀಲೆಯಂ ಭೂಪಾಲ ಹುಡುಕಿಸಿದ. ಶಾಲ್ವದೇಶದ ಪಾಲಭೂಪನ ಬಾಲಕನ ಈ ಬಾಲೆ ಮೆಚ್ಚಲು ಲೀಲೆಯಂ ಮಹಿಪಾಲ ಒಪ್ಪಿ ಸುಶೀಲ ಬಾಲಕನ. ಅಂದು ಅಲ್ಲಿಗೆ ಬಂದ ನಾರದರಿಂದು ನುಡಿದರು ಛಂದ ವಚನವ ತಂದೆ ಕೇಳೋ ಮಂಡಲೇಶನೆ ಇಂದು ಈ ವಚನ. ಇಂದು ಮುಖಿ ಸಾವಿತ್ರಿ ಮೆಚ್ಚಿದಳಿಂದು ತನಗನುಕೂಲಪತಿಯನು ಹೊಂದಿಕೊಳ್ಳುವಳು ಬಂದು ಕೂಡುವಳು ಎಂದಿಗೂ ಪತಿಯ. ನಿತ್ಯ ಶುದ್ಧಳು ಮತ್ತೆ ನಿಜದಲ್ಲಿ ಸತ್ಯವಾನನ ಮೆಚ್ಚಿ ಬಂದಳು ಉತ್ತಮೋತ್ತಮ ಸತ್ಯವಂತನು ಭಕ್ತ ತಿಳಿ ಅವನು. ಎತ್ತಣಿದ್ದರು ಮತ್ತೆ ಅಲ್ಪದ ಯುಕ್ತ ವಯಸ್ಸಿದೆ ಅತ್ತ ಅವನಿಗೆ ಸತ್ಯ ಇಂದಿಗೆ ಒಂದು ವರ್ಷಕ ಗತ್ಯ ನಿಜ ಮರಣ. ಶ್ರೇಷ್ಠ ಮುನಿಯ ವಿಶಿಷ್ಟ ವಚನವ ದಿಟ್ಟೆ ತಾ ಸಾವಿತ್ರಿಯಾಲಿಸಿ ಅಷ್ಟು ಯೋಚನೆ ಬಿಟ್ಟು ನುಡಿದಳು ಸ್ಪಷ್ಟ ಮಾತುಗಳ. ಎಷ್ಟು ಹರಿಸಿದರಷ್ಟು ಬಾಳಲಿ ಇಷ್ಟಪಟ್ಟಿಹ ಶ್ರೇಷ್ಠ ಪುರುಷನು ಒಟ್ಟಿನಲ್ಲಿ ಸಂತುಷ್ಟ ಪತಿಯವ ಕಷ್ಟ ಕಳೆಯುವನು. ನಾರು ಮಡಿಯನು ನೀರೆ ಧರಿಸುತ್ತ ನಾರಿತಾ ಸಾವಿತ್ರಿ ಹೊರಟಳು ದೂರದಲ್ಲಿ ಹವೀರಪತಿಯ ಉದಾರ ಆಶ್ರಮಕ್ಕೆ. ಹಾರ ಹಾಕಿದ ಪತಿಯ ಹಿರಿಯರ ಸಾರ ಸೇವೆಯ ಗೈವನಾರಿಯ ಉದಾರ ಮನಸ್ಸಿಗೆ ಮಾರು ಹೋದರು ಸಾರ ಸಜ್ಜನರು. ಸಾರ ವರುಷವು ಹಾರಿ ಹೋದವು ವಾರ ಕಳೆದವು ನಾರಿ ಮನದಲ್ಲಿ ನಾರದನ ಸಿರಿವಚನ ತರುತ್ತಲಿ ಭಾರಿ ದುಃಖಿಸುತ್ತಾ.
ಧೀರೆ ತಂದಳು ಸಾರ ಮನಸ್ಸಿಗೆ ಮೂರು ರಾತ್ರಿಯ ಋತವ ಮಾಡಿ ನೀರು ಆಹಾರವನ್ನು ತಾ ಚೂರು ಸೇವಿಸದೆ. ಅಂದಿನ ದಿನ ಬಂದು ಪತಿಯನು ಇಂದು ನಾ ನಿಮ್ಮೊಂದಿಗಿರುವೆನು ಎಂದು ಬಂದಳು ಸುಂದರಾಂಗನ ಹೊಂದಿವನದಲ್ಲಿ. ಚಂದ ಚಂದದ ದುಂಡು ಕುಸುಮ ಕಂಡು ಸುಂದರಿ ಅಂದಿನ ದಿನ ಬಂದು ನಲಿದಳು ಸುಂದರೇಶನ ಇಂದು ಬಳಿಯಲ್ಲಿ. ಮುಂದೆ ಅಲ್ಲಿಗೆ ಬಂದ ಯಮನು ಒಂದು ನಿಮಿಷ ವಿಳಂಬ ಮಾಡದೆ ತಂದ ಪಾಶದಿಕೊಂಡು ಹರಣವ ಮುಂದೆ ತಾನಡೆದ. ಕಂಡ ತರಳೆಯ ಹಿಂದೆ ಹೊರಟಳು ಬಂದ ಯಮನು ಮುಂದೆ ಬರದಿರು ಇಂದು ನಡೆ ನೀ ಸುಂದರಿಯೇ ತೊರೆಯಂದ ಪತಿ ಮೋಹ. ಹೇಗೆ ಸಾಧ್ಯವು ಹೋಗು ಎನ್ನುವುದು ಬೇಗ ಕೊಡು ನೀನೀಗ ಪತಿಯನು ಹೋಗಲಾರೆನು ಆಗದಿದು ಪತಿ ನೀಗಿ ಹಿತವಲ್ಲ. ಸಾಗಲಾರದು ವೇಗ ಬಾಲೆಯೇ ಬೇಗ ಕೇಳಿಕೊ ಈಗ ವರಗಳ ಬಾಗಿ ನೀಡುವೆ ಆಗಲಾರದು ನೀಗು ಪತಿಯಾಸೆ. ನೀಡು ದೇವನೆ ಹೋದ ರಾಜ್ಯವ ಜೋಡು ಕಂಗಳ ನೋಡಿ ಸುಖಿಸಲು ಪಾಡಿ ಪೊಗಳಲು ನೀಡು ನನ್ನಯ ಅತ್ತೆ ಮಾವರಿಗೆ. ಬೇಡುವೆನು ನಾ ನೀಡು ಪುತ್ರರ ಹಾಡಿ ಹರಸುವೆ ನೋಡಿ ನಲಿಯುವೆ ನೀಡು ನನ್ನಯ ಆಡಿ ಬೆಳೆದಿಹ ತಂದೆ ತಾಯರಿಗೆ. ನಾರಿ ನಿನ್ನ ಉಪಕಾರ ಬುದ್ಧಿಗೆ ಮಾರು ಹೋದೆನು ಮೀರಿ ನೀಡುವೆ ನೂರು ಪುತ್ರರ ಸಾರ ಪಡೆನಿ ದೂರ ನಡೆಯಂದ. ಆರಪತಿಯೂ ದೂರ ಇದ್ದರೆ ನೂರು ಮಕ್ಕಳ ನಾರಿ ಪಡೆಯಳು ಸಾರಿ ಪೇಳಲು ಮೀರಿ ನೀಡಿದ ಹರಣ ಯಮರಾಯ. ಧನ್ಯ ನೀ ಮಹಾಮಾನ್ಯ ನೀನೇ ಅನ್ಯ ಮನೆಯನು ನಿನ್ನ ಮನೆಯನು ಕನ್ನೆ ಬೆಳಗಿದೆ ಚೆನ್ನವಾಗಿಯೇ ಮುನ್ನ ಪತಿವ್ರತೆಯೇ. ನಿನ್ನ ಭಜಿಸುವ ಮಾನ್ಯ ಮಾನಿನಿ ಮುನ್ನ ಜನ್ಮದಿ ಇನ್ನು ಪತಿ ಹೊಂದಿನ್ನು ಇರುವಳು ವಂದನಾರ್ಹಳು ಮಾನ್ಯ ನೆನೆಸುವಳು. ಮಂಗಳಾರತಿ ತಂದು ಬೆಳಗಿರೆ ಅಂಗನೆಗೆ ಶುಭಾಂಗಿರಮಣಿಗೆ ಹಿಂಗಿ ಯಮನ ಭಂಗಪಡಿಸುತ್ತ ದಂಗು ಮಾಡಿದಳೇ. ಮಂಗಳಾಂಗಿಯೇ ಸುಂದರಿ ಎಳೆ ಹಿಂಗದಲೆ ಕೊಡು ಸಂಗಪತಿಯಾರಂಭೆ ನಿನಗೆ ತಂದು ಮಾಡುವೆ ಗಂಧದಾರತಿಯ. ಮುತ್ತಿನಾರತಿ ಮತ್ತೆ ಮಾಡಿರೆ ಸತ್ಯವಾನಗೆ ಮತ್ತು ಪತ್ನಿಗೆ ಅತ್ತೆ ಮಾವಗೆ ಚಕ್ಷು ಕೊಡಿಸಿದ ಶಕ್ತ ಸೊಸೆಯಳಿಗೆ. ಅತ್ತ ಮಾತೆಗೆ ಮತ್ತೆ ಪಿತನಿಗೆ ಪುತ್ರ ಸಂತಾನವನ್ನು ಕೊಡಿಸಿದೆ ನಿತ್ಯ ನಮಗೆ ಮತ್ತೆ ಸಾವಿತ್ರಿತನ ನೀಡೇ. ಛಂದದಲ್ಲಿ ಹರಿ ಇಂದಿರೇಶನು ನಿಂದು ನನ್ನೊಳು ಇಂದು ನುಡಿಸಿದನೆಂದು ಭಜಿಸಿದೆ ಸುಂದರಾಂಗಿಯ ಅಂದದಿ ಕಥೆಯ. ಒಂದೇ ಮನದಲ್ಲಿ ನಿಂದು ಭಜಿಸುವೆ ನಂದಗೋಪನ ಕಂದ ನಿಮನಿಗೆ ಛಂದ ವೃಂದಾವನ ವಿಹಾರಿಯ ಪಾದ ಕೊಂದಿಸುವೆ. ಛಂದ ವೃಂದಾವನ ವಿಹಾರಿಯ ಪಾದ ಕೊಂದಿಸುವೆ. ಛಂದ ವೃಂದಾವನ ಧಾರಿಯ ಪಾದ ಕೊಂದಿಸುವೆ. ಶ್ರೀಕೃಷ್ಣಾರ್ಪಣಮಸ್ತು.